ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಅದೆಷ್ಟೋ ಹಿರಿಯ ಕಲಾವಿದರು ಬಂದು ಹೋಗಿದ್ದಾರೆ. ಆದರೆ ಇವತ್ತಿಗೂ ಕೆಲವೊಬ್ಬರು ಕಾಡುವಂತ ನಟ ನಟಿಯರಿದ್ದಾರೆ. ಅವರು ಸಾವನ್ನಪ್ಪಿ ಹಲವು ವರ್ಷ ಆದರೂ ಅವರ ಪಾತ್ರಗಳ ಮೂಲಕ ಜೀವಂತವಾಗಿದ್ದಾರೆ. ಯಾವತ್ತಿದ್ರೂ ಟಿವಿ ಮೇಲೆ ಬಂದರೂ ಅವರಿನ್ನೂ ಜೀವಂತವಾಗಿದ್ದಾರಾ, ನಮ್ಮ ಜೊತೆಗಿದ್ದಾರಾ ಅನ್ಸ್ಬಿಡುತ್ತೆ. ಅಂಥವರಲ್ಲಿ ನಟಿ bargavi ನಾರಾಯಣ್ ಕೂಡ ಒಬ್ರು. ಕನ್ನಡದ ಪಾಲಿಗೆ ನಟಿ bargavi ಮಹಾನ್ ಅಭಿನೇತ್ರಿ ಇದ್ದಂತೆ. ಇವರ ಅಭಿನಯವನ್ನ ನಾವು ನೀವು ನೋಡೇ ಇರ್ತೀವಿ. ಹೀಗಾಗಿ ನಾವಿವತ್ತು ಈ ಹಿರಿಯ ಜೀವದ ಬಗ್ಗೆ ಒಂದು ಸ್ಪೆಷಲ್ ವಿಡಿಯೋ ಮಾಡ್ತಿದ್ದೀವಿ. ಸಿನಿಮಾ ರಂಗಕ್ಕೆ ತಮ್ಮ ಜೀವವನ್ನೇ ಮುಡಿಪಾಗಿಟ್ಟ bargavi ಸಾವನ್ನಪ್ಪಿದ ಹೇಗೆ, ಇವರ ಮಗಳು ಮತ್ತು ಅಳಿಯ ಈಗ ಏನ್ ಮಾಡ್ತಿದ್ದಾರೆ, ಸಾಯೋ ಕೊನೆ ಕ್ಷಣದಲ್ಲಿ ಇವರ ಮಹದಾಸೆ ಏನಾಗಿತ್ತು, ಮಕ್ಕಳು ಮೊಮ್ಮಕ್ಕಳು ಅಳಿಯ ಎಲ್ಲರೂ ಇದ್ರೂ ಸಹ ತಮ್ಮ ದೇಹವನ್ನ ದಾನ ಮಾಡಿದ್ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, bargavi ನಾರಾಯಣ್ ಅವರ ಪತಿಯ ಹೆಸರು ಬೆಳವಾಡಿ ನಂಜುಂಡಯ್ಯ ನಾರಾಯಣ. ಇವರಿಗೂ ಸಹ ಚಿಕ್ಕಂದಿನಿಂದಲೂ ರಂಗಭೂಮಿಯ ನಂಟು ಬೆಸೆದಿತ್ತು. ಆದರೆ ನಟನಾಗಿ ಗುರುತಿಸಿಕೊಳ್ಳಲಿಲ್ಲ. ಮೇಕಪ್ ಮ್ಯಾನ್ ಆಗಿ ದೊಡ್ಡ ಹೆಸರು ಮಾಡಿದ್ರು. ಇವತ್ತಿಗೂ ರಂಗಭೂಮಿಯಲ್ಲಿ ಮೇಕಪ್ ನಾಣಿ ಅಂತಾನೆ ಇವರು ಸುಪ್ರಸಿದ್ಧ. ನಟಿ bargavi ಒಟ್ಟು ನಾಲ್ವರು ಮಕ್ಕಳು: ಸುಧಾ ಬೆಳವಾಡಿ, ಸುಜಾತ, ಪ್ರಕಾಶ್ ಮತ್ತು ಪ್ರದೀಪ್ ಬೆಳವಾಡಿ. ಸುಧಾ ಬೆಳವಾಡಿಯವರನ್ನ ನೋಡೇ ಇರ್ತೀವಿ. ಕನ್ನಡ ಸಿನಿಮಾ ರಂಗದ ಪಾಲಿನ ಅಮ್ಮ ಅಂತಾನೆ ಕರೆಯಿಸಿಕೊಳ್ಳೋ ನಟಿಮಣಿ ಇವರು. ಇವರ ಬಗ್ಗೆ ನಾಳೆಯ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ಕೊಡ್ತೀವಿ. ಆತ್ಮೀಯರೇ, ನಟಿ bargavi ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಿನ ಬಸವನಗುಡಿಯಲ್ಲೇ. ರಾಮಗಿರಿಯಮ್ಮ ಮತ್ತು ಎಂ ರಾಮಸ್ವಾಮಿ ದಂಪತಿಯ ಪುತ್ರಿಯಾಗಿ 1938ರ ಫೆಬ್ರವರಿ 4ರಂದು ಜನಿಸ್ತಾರೆ. ಚಿಕ್ಕ ವಯಸ್ಸಲ್ಲೇ ತಂದೆಯನ್ನ ಕಳ್ಕೊಂಡ bargavi ಅಮ್ಮ ಮತ್ತು ಅಜ್ಜಿಯ ಆರೈಕೆಯಲ್ಲೇ ಬೆಳೆದ್ರು. ಬಾಲ್ಯದಿಂದಲೂ ಆಟ ಪಾಠಗಳಲ್ಲಿ ಚುರುಕಾಗಿದ್ದ bargavi ಗುರುತಿಸಿದ್ದು ಅವರ ಶಾಲಾ ಶಿಕ್ಷಕಿ ವಿಮಲಾ. ಹೈಸ್ಕೂಲಿನಲ್ಲಿದ್ದಾಗಲೇ ರಂಗಭೂಮಿಯ ಬಗ್ಗೆ ಆಸಕ್ತಿ ಮೂಡಿದ್ರಿಂದ ಅವರದ್ದೇ ಆದ ಸಾಂಸ್ಕೃತಿಕ ತಂಡವನ್ನ ಕಟ್ಕೊಂಡು ಶಾಲಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಾ ಇದ್ರು. ಹೀಗಾಗಿಯೇ ರಾಜ್ಯ ನಾಟಕ ಸ್ಪರ್ಧೆಗಳಲ್ಲಿ 2 ಬಾರಿ ಉತ್ತಮ ನಟಿ ಪ್ರಶಸ್ತಿ ಪಡೆದಿದ್ರು ನಟಿ bargavi. ನಾಟಕದ ಜೊತೆ ಜೊತೆಗೆ ಓದಿನಲ್ಲೂ ತುಂಬಾನೇ ಮುಂದಿದ್ದ bargavi ಆಗಿನ ಕಾಲದಲ್ಲೇ ಮಹಾರಾಣಿ ಕಾಲೇಜಿನಲ್ಲಿ BSc ಪದವಿ ಪಡಿತಾರೆ. ಬಳಿಕ MA ಇಂಗ್ಲಿಷ್ನಲ್ಲಿ ಸ್ನಾತಕೋತ್ತರ ಪದವಿಯನ್ನು ಮುಗಿಸಿದ್ರು. ಒಳ್ಳೆಯ ವಿದ್ಯಾಭ್ಯಾಸ ಪಡೆದಿದ್ದ ಕಾರಣ ಕೆಲಸ ಮನೆ ಬಾಗಿಲಿಗೆ ಹುಡ್ಕೊಂಡು ಬಂದಿತ್ತು. ಆತ್ಮೀಯರೇ, ನಟಿ bargavi ಎಷ್ಟು ಒಳ್ಳೆ ಕೆಲಸಕ್ಕೆ ಸೇರಿದ್ರೂ ನೆಮ್ಮದಿ ಇರಲಿಲ್ಲ. ಯಾಕಂದ್ರೆ ರಂಗಕಲೆ ಇವರನ್ನ ಬಿಟ್ಟು ಬಿಡದಂತೆ ಸೆಳೀತಿತ್ತು. ಇದೇ ಹೊತ್ತಲ್ಲೇ ಬೆಳವಾಡಿ ನಂಜುಂಡಯ್ಯ ನಾರಾಯಣ್ ಅವರು bargavi ಮನೆಯಲ್ಲಿ ಬಾಡಿಗೆಗೆ ಬರ್ತಾರೆ. ಆಗ ಸಿನಿಮಾ ರಂಗದಲ್ಲಿ ಎಲ್ಲರೂ ಇವರನ್ನ ಮೇಕಪ್ ನಾಣಿ ಅಂತ ಕರಿತಾ ಇದ್ದಿದ್ದು. ಇವರು bargavi ಮನೆಯಲ್ಲಿ ಬಾಡಿಗೆಗೆ ಬರ್ತಿದ್ದಂತೆ ಅವರ ಮನೆಯೇ ರಂಗಭೂಮಿಯ ರಿಹರ್ಸಲ್ ತಾಣವಾಗಿ ಹೋಯಿತು.
ಆರಂಭದಲ್ಲಿ ಕೇವಲ ಸ್ನೇಹಿತರಾಗಿದ್ದ ಅವರಿಬ್ಬರಲ್ಲಿ ಕೊನೆಗೆ ಪ್ರೀತಿಯಾಗುತ್ತೆ. ಕೊನೆಗೆ ಸ್ನೇಹಿತರ ಸಮ್ಮುಖದಲ್ಲಿ ಅತ್ಯಂತ ಸರಳವಾಗಿ ಮದುವೆಯನ್ನಾಗ್ತಾರೆ. ಹೀಗೆ ಸುಂದರ ಸಂಸಾರ ಸಾಗಿಸ್ತಿದ್ದ ಹೊತ್ತಲ್ಲೇ bargavi ಯವರಿಗೆ ರಂಗಕಲೆಯಲ್ಲಿ ಏನಾದರೂ ಸಾಧಿಸಬೇಕು ಅನ್ನೋ ಹಠ ಶುರುವಾಗುತ್ತೆ. ತಮ್ಮ 4 ಮಕ್ಕಳ ಜೊತೆ ಅಕ್ಕಪಕ್ಕದ ಮನೆಯ ಮಕ್ಕಳನ್ನ ಸೇರಿಸಿಕೊಂಡು ಅವರೇ ಬರೆದು ನಿರ್ದೇಶಿಸಿದ್ದ ಭೂತಯ್ಯನ ಪೇಚಾಟ ಅನ್ನೋ ಮಕ್ಕಳ ನಾಟಕ ಮಾಡ್ತಾರೆ. ಈ ನಾಟಕಕ್ಕೆ 1975ರಲ್ಲಿ ರಾಜ್ಯ ಮಟ್ಟದ ಪ್ರಶಸ್ತಿ ಕೂಡ ಬಂದಿತ್ತು. ರಂಗಭೂಮಿಯ ಜೊತೆ ಜೊತೆಯಲ್ಲೇ 1955ರಿಂದ ಆಕಾಶವಾಣಿ ಕಲಾವಿದೆಯಾಗಿದ್ದ bargavi ಯವರು ಕೊನೆ ಕೊನೆಗೆ ತಾವೇ ಹಲವಾರು ನಾಟಕ ಬರೆದು ನಿರ್ದೇಶಿಸುವಷ್ಟರ ಮಟ್ಟಕ್ಕೆ ಬೆಳೆದು ನಿಲ್ತಾರೆ. ನಂತರ ಸಿನಿಮಾ ರಂಗಕ್ಕೂ ಎಂಟ್ರಿ ಕೊಡ್ತಾರೆ. 70ರ ದಶಕದಲ್ಲಿ ಕನ್ನಡ ಸಿನಿಮಾ ರಂಗಕ್ಕೆ ಕಾಲಿಟ್ಟ ನಟಿ bargavi ಮತ್ತೆಂದೂ ಹಿಂದಿರುಗಿ ನೋಡೋದೇ ಇಲ್ಲ. ಇವರು ನಟಿಸಿದ ಮೊದಲ ಸಿನಿಮಾ ಪ್ರೊಫೆಸರ್ ಹುಚ್ಚರಾಯ. ಈ ಸಿನಿಮಾದ ಅಭಿನಯಕ್ಕೆ ಅತ್ಯುತ್ತಮ ಪೋಷಕ ನಟಿ ರಾಜ್ಯ ಪ್ರಶಸ್ತಿ ಹುಡ್ಕೊಂಡು ಬಂದಿತ್ತು. 90ರ ದಶಕದಲ್ಲಿ ಕನ್ನಡ ದೂರದರ್ಶನ ಬಂದ ಮೇಲಂತೂ bargavi ಯವರ ಪ್ರತಿಭಾ ಪ್ರದರ್ಶನ ಮತ್ತಷ್ಟು ಹೆಚ್ಚಾಯಿತು. ಆಡು ಮುಟ್ಟದ ಸೊಪ್ಪಿಲ್ಲ, bargavi ಯವರು ಮಾಡದ ಪಾತ್ರ ಇಲ್ಲ ಅನ್ನೋ ಮಟ್ಟಿಗೆ ಪ್ರಸಿದ್ಧರಾಗ್ತಾರೆ. bargavi ಯವರ ಮಗ ಪ್ರಕಾಶ್ ಬೆಳವಾಡಿ ಪತ್ರಕರ್ತನಾಗಿ, ಆಂಗ್ಲ ನಾಟಕಕಾರನಾಗಿ ಕನ್ನಡ, ತಮಿಳು, ಹಿಂದಿ ಸಿನಿಮಾಗಳಲ್ಲಿ ಅತ್ಯಂತ ಯಶಸ್ವಿ ನಟರಾಗ್ತಾರೆ. ಹಾಗೆ ಬಾಲನಟಿಯಾಗಿ ಸಿನಿಮಾ ರಂಗಕ್ಕೆ ಪ್ರವೇಶಿಸಿದ ಇವರ ಕಿರಿಯ ಮಗಳು ಸುಧಾ ಬೆಳವಾಡಿ ಇಂದು ಕನ್ನಡದ ಬಹುತೇಕ ಸೀರಿಯಲ್ ಮತ್ತು ಸಿನಿಮಾಗಳಲ್ಲಿ ಬೇಕೇ ಬೇಕು ಅನ್ನೋವಷ್ಟರ ಮಟ್ಟಿಗೆ ತಮ್ಮ ಛಾಪು ಮೂಡಿಸಿದ್ದಾರೆ. TN Sitaram ಅವರ ಮಂಥನ, ಮುಕ್ತ ಸೇರಿದಂತೆ ಬಹುತೇಕ ಸೀರಿಯಲ್ಗಳಲ್ಲಿ ತಾಯಿ ಮಗಳು ಒಟ್ಟಿಗೆ ಅಭಿನಯಿಸಿದ್ರು. bargavi ಹಾಗೂ ಸುಧಾ ಬೆಳವಾಡಿಯವರನ್ನ TN Sitaram ಅವರ ಆಸ್ಥಾನ ಕಲಾವಿದರು ಅಂತಾನೆ ಕರೀತಿದ್ರು. ಆತ್ಮೀಯರೇ, ಪುನೀತ್ ರಾಜ್ಕುಮಾರ್ ಅವರ ರಾಜ್ಕುಮಾರ್ ಸಿನಿಮಾದಲ್ಲಿ bargavi ಅಭಿನಯಿಸಿದರು. ಇದರಲ್ಲಿ ಪಾತ್ರ ಚಿಕ್ಕದೇ ಆದರೂ ತುಂಬಾನೇ ಮಹತ್ವದಾಗಿತ್ತು. ಹೀಗೆ ಬದುಕಿನುದ್ದಕ್ಕೂ ಸಿನಿಮಾಗಾಗಿಯೇ ಜೀವ ಸವಿಸಿದ ಹಿರಿಯ ಜೀವ 14/2/2022ರಂದು ವಯೋಸಹಜ ಕಾಯಿಲೆಯಿಂದ ಇಹಲೋಕ ತ್ಯಜಿಸಿದ್ರು. ಭೂಮಿ ಮೇಲೆ ಇದ್ದಾಗ ಮಾತ್ರವಲ್ಲ, ನಾವು ಸತ್ತಾಗ್ಲೂ ನಮ್ಮ ದೇಹ ಇನ್ನೊಬ್ಬರಿಗೆ ಸಹಕಾರಿ ಆಗಬೇಕು ಅನ್ನೋದು bargavi ಯವರ ಆಸೆಯಾಗಿತ್ತು. ಇದೇ ಕಾರಣಕ್ಕೆ bargavi ಯವರ ದೇಹದಾನ ಮಾಡಲಾಯಿತು. ಇದರೊಂದಿಗೆ ಹಿರಿಯ ಜೀವದ ಕೊನೆ ಆಸೆಯೂ ಈಡೇರಿತು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.